ವಾರಾಹಿ ದೇವಿಯ ಅತ್ಯಂತ ಶಕ್ತಿಶಾಲಿ ಪ್ರಭಾವ ಮಂತ್ರ. ಇದನ್ನು ಹೇಳಿದರೆ ಸಾಕು, ನಿಂತು ಹೋದ ಎಷ್ಟೋ ಕೆಲಸಗಳು ಮತ್ತೆ ಯಶಸ್ವಿಯಾಗಿ ಆರಂಭವಾಗುತ್ತದೆ. ಎಷ್ಟೋ ಕಷ್ಟಗಳು ಪೂರ್ಣವಾಗಿ ನಾಶವಾಗುತ್ತವೆ ಮತ್ತು ದುಡ್ಡಿನ ಸಮಸ್ಯೆಗಳೂ ತೀರುತ್ತವೆ. ಆ ಮಂತ್ರ ಯಾವುದು ಎಂದು ನಾವು ತಿಳಿಸಿಕೊಡುತ್ತೇವೆ. ಅದಕ್ಕಿಂತ ಮೊದಲು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪವನ್ ಶರ್ಮಾ ಗುರುಗಳಿಗೆ ಒಂದೇ ಒಂದು ಕರೆ ಮಾಡಿ. ಇವರು ನಿಮ್ಮ ಸಕಲ ಸಮಸ್ಯೆಗಳಿಗೂ ಶಾಶ್ವತ ಪರಿಹಾರವನ್ನು ಮಾಡಿಕೊಡುತ್ತಾರೆ. ವಾರಾಹಿ ದೇವಿಯ ಈ ಒಂದು ಮಂತ್ರವನ್ನು ಪಠಣೆ ಮಾಡಿದರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ಎಲ್ಲವೂ ಸಿದ್ಧಿಯಾಗಿ ನೆರವೇರುತ್ತವೆ. ಈ ಮಂತ್ರವನ್ನು ಹೇಳುವಾಗ ಬೆಳಗಿನ ಜಾವ ಐದು ಮೂವತ್ತಕ್ಕೆ ಎದ್ದು ತಣ್ಣೀರಿನ ಸ್ನಾನ ಮಾಡಿ ವಾರಾಹಿ ದೇವಿಯ ಫೋಟೋವನ್ನು ಹೂವಿನಿಂದ ಅಲಂಕಾರ ಮಾಡಿ ಅದರ ಕೆಳಗೆ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕಬೇಕು. ಇದು ಮನೆಯ ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಳ್ಳುತ್ತದೆ. ಧೂಪ ದೀಪ ಆರಾಧನೆ ಮಾಡುವಾಗ ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಶ್ರದ್ಧೆ ಭಕ್ತಿಯಿಂದ ಸಂಕಲ್ಪ ಮಾಡಿ ಪಠಿಸಿ. ಈ ಪುಟ್ಟ ಸರಳ ಮಂತ್ರವನ್ನು ನಾವು ಹೇಳಿಕೊಡುತ್ತೇವೆ. ನೀವು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಓಂ ಮಹಿಷದ್ವಧ್ಯಾಯೇ ವಿದ್ಮಹೇ ದಂಡಕಹಸ್ತಾಯೇ ಧೀಮಹಿ ತನ್ನೋ ವರಾಹಿ ಪ್ರಚೋದಯಾತ್. ಮತ್ತೊಮ್ಮೆ ಹೇಳುತ್ತೇನೆ. ಓಂ ಮಹಿಷದ್ವಧ್ಯಾಯೇ ವಿದ್ಮಹೇ ದಂಡಹಸ್ತಾಯೇ ಧೀಮಹಿ ತನ್ನೋ ವರಾಹಿ ಪ್ರಚೋದಯಾತ್. ಇದು ಮಹಾಶಕ್ತಿಶಾಲಿ ದೈವ ಮಂತ್ರ. ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸಿ ನಾವು ಏನೇ ಕೇಳಿದರೂ ನೆರವೇರುತ್ತದೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪವನ್ ಶರ್ಮಾ ಗುರೂಜಿಯವರಿಗೆ ಒಂದೇ ಒಂದು ಕರೆ ಮಾಡಿ. ಇವರು ನಿಮ್ಮ ಯಾವುದೇ ಸಾವಿರ ಸಮಸ್ಯೆಗಳಿದ್ದರೂ ಪರಿಹರಿಸುತ್ತಾರೆ.